ಬಿಕ್ಕಳಿಕೆ ಬಂದರೆ ಏನರ್ಥ? ಆಪ್ಷನ್ ಎ ಬಡತನ, ಆಪ್ಷನ್ ಬಿ ಮಾತು, ಆಪ್ಷನ್ ಸಿ ಶುಭ, ಆಪ್ಷನ್ ಡಿ ಧನಲಾಭ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಬೇರೆಯವರು ನಿಮ್ಮ ಬಗ್ಗೆ ಮಾತನಾಡುತ್ತಿದ್ದಾರೆಂದರ್ಥ. ಕಣ್ಣಿನ ರೆಪ್ಪೆ ಬಡಿದರೆ ಏನರ್ಥ? ಆಪ್ಷನ್ ಎ ಬಡತನ, ಆಪ್ಷನ್ ಬಿ ಶುಭ, ಆಪ್ಷನ್ ಸಿ ಸಮೃದ್ಧಿ, ಆಪ್ಷನ್ ಡಿ ಧನಲಾಭ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಶುಭ ಎಂದರ್ಥ. ಪೂಜೆಗೆ ವೀಳ್ಯದೆಲೆಯಲ್ಲಿ ಏನನ್ನು ಇಟ್ಟರೆ ಹಣ ಬರುತ್ತದೆ? ಆಪ್ಷನ್ ಎ ಅಕ್ಕಿ, ಆಪ್ಷನ್ ಬಿ ಲವಂಗ, ಆಪ್ಷನ್ ಸಿ ಗೋಧಿ, ಆಪ್ಷನ್ ಡಿ ಎಳ್ಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಲವಂಗ. ಗಂಡಸರು ದೀಪವನ್ನು ಹಚ್ಚಿದರೆ ಏನಾಗುತ್ತದೆ? ಆಪ್ಷನ್ ಎ ಸ್ತ್ರೀ ಶಾಪ, ಆಪ್ಷನ್ ಬಿ ಧನಲಾಭ, ಆಪ್ಷನ್ ಸಿ ಮೈಲಿಗೆ, ಆಪ್ಷನ್ ಡಿ ಧನ ನಷ್ಟ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಧನಲಾಭ.